ಪ್ರಯಾಗ್‌ರಾಜ್‌ನಲ್ಲಿ ನಡೆಯುತ್ತಿರುವ ಕುಂಭಮೇಳದಲ್ಲಿ ಬುಧವಾರ ಸಂಭವಿಸಿದ ಕಾಲ್ತುಳಿತದಿಂದ ಮೂವತ್ತು ಜನ ಸಾವಿಗೀಡಾಗಿದ್ದು, ಅರವತ್ತಕ್ಕೂ ಹೆಚ್ಚು ಜನ ತೀವ್ರವಾಗಿ ಗಾಯಗೊಂಡಿದ್ದಾರೆ. ಅದರಲ್ಲಿ ನಮ್ಮ ರಾಜ್ಯದ ಬೆಳಗಾವಿಯ ನಾಲ್ವರು ಸಾವಿಗೀಡಾಗಿದ್ದಾರೆ. ಬೆಳಗಾವಿಯ ವಡಗಾವಿ ನಿವಾಸಿಗಳಾದ ಜ್ಯೋತಿ ಹತ್ತರವಾಟ, ಇವರ ಪುತ್ರಿ ಮೇಘಾ ಹತ್ತರವಾಟ, ಶೆಟ್ಟಿಗಲ್ಲಿಯ ಅರುಣ ಕೋಪರ್ಡೆ ಹಾಗೂ ಶಿವಾಜಿನಗರದ ನಿವಾಸಿ ಮಹಾದೇವಿ ಕಾಲ್ತುಳಿತದಿಂದ ಸಾವಿಗೀಡಾಗಿದ್ದಾರೆ.
ನಮ್ಮ ಮನೆಯಿಂದ ನಮ್ಮ ತಾಯಿ ಮಗಳು ಇಬ್ರು, ಆಮೇಲೆ ಮಗಳು ಮಗಳು ಒಬ್ರು ಆಕೆ, ಆಮೇಲೆ ನಮ್ಮ ಮನೆಯವ್ರ ಗೆಳತಿ ಒಬ್ರು, ಹಿಂಗ ನಾಲ್ಕು ಜನ ಇಲ್ಲಿ ಕಳ್ಸಿಕೊಟ್ಟಿನಿ. ಮತ್ತೊಬ್ರು ಇದಾರೆ, ಐದ್ ಜನ ಕಳ್ಸಿಕೊಟ್ಟಿನಿ ನಾನು ಕೊಟ್ಟು ಇದರಿಂದ. ಐದ್ ಜನ ಮೂ ನಾಲ್ಕು ಮಂದಿಗೆ ಸ್ವಲ್ಪ ಗಂಭೀರ ಗಾಯ ಆಗ್ಯದ. ಮಗಳ ಮಗಳಿಗೆ ಸ್ವಲ್ಪ ಅಲ್ಲೇ ಅಕ್ಕಿ ಹೊಡೆದು ಬಿದ್ದದ. ಅದ್ರದ್ದು ಏನು ಇಲ್ಲ, ನಾನು ಆರಾಮಿಲ್ಲ, ಗಂಭೀರ ಆಗ್ಯದ ಅಂತ ಮುಂಜಾನೆ ಫೋನ್ ಮಾಡಿ ಅವರೇ ವಿಷಯ ತಿಳಿಸಿದ್ರು. ಆದ್ರೆ ಮೇಘಾಂದಾಗ್ಲಿ ಇವರು ಆಗ್ಲಿ ಏನೋ ಒಂದು ಸಂಪರ್ಕ ಬಂದಿಲ್ಲ, ಎಲ್ಲಿ ತರ ಗಮನಕ್ಕೆ ಇಲ್ಲ ಅಂತ ಹೇಳಿ ವಿಷಯ ಹೇಳ್ಯಾರ ಅವರು. ನಾನು ಆವಾಗಿಂದ ಬೆಳಗಿಂದ ಪ್ರಯತ್ನ ಮಾಡ್ಲಿಕ್ಕೆ ದವಾಖಾನೆ ಒಳಗ ಯಾವ ದವಾಖಾನೆ ಎಲ್ಲಿದ್ದಾರೆ ಅಂತ ಅವರು ಟ್ರೇಸ್ ಔಟ್ ಆಗ್ಲಿಲ್ಲ. ಕೊನೆಗೆ ಇವ ಮಧ್ಯಾಹ್ನ ಸಹಿತ ಪ್ರಯತ್ನ ಮಾಡಿ ಕೊನೆಗೆ ಡಿ ಸಿ ಆಫೀಸ್ಗೆ ಹೋಗ್ಬೇಕಂತ ಮಾಡಿದೆ, ಆಫೀಸ್ ಕೆಲ್ಸಕ್ಕೆ ಆಗ್ಲಿಲ್ಲ. ಕಡೆಗೆ ಇಲ್ಲಿ ಬಂದ ವಿಷಯ ನೋಡಿದೆ, ಟಿವಿ ನೋಡಿದೆ, ಆಧಾರ್ ಕಾರ್ಡ್ ಮತ್ತೆ ವಾಟ್ಸಪ್ ಕಳ್ಸಿಕೊಡಂತ ಅವ್ರ ಮನೆಯವ್ರ ತಮ್ಮ ಹೇಳಿದ. ಆ ಪ್ರಕಾರ ನಾನು ವಾಟ್ಸಪ್ ಆಧಾರ್ ಕಾರ್ಡ್ ತರ್ಲಿಕ್ಕೆ ಇಲ್ಲಿ ಬಂದಿದ್ದೆ. ಬಂದ ನಂತರ ಟಿವಿ ಟಿವಿ ಚಾಲು ಮಾಡಿದಾಗ ಇಲ್ಲ ಈ ರೀತಿ ಆಗ್ಯದಂತ, ಇಲ್ಲ ಇಬ್ರು ಉಳ್ದಿಲ್ಲ, ಇಬ್ರು ಹೋಗ್ಯಾರ ಅಂತ ವಿಷಯ ಗೊತ್ತಾಯ್ತು.
ಮುಂಜಾನೆ ಎಂಟು ಗಂಟೆಗೆ ನಮ್ಮ ಸುದ್ದಿ ಬಂತಿದ್ದ. ಅವಾಗೆ ನಮ್ಮ ಬಿ ಜೆ ಪಿ ಕಾರ್ಯಕರ್ತಾರ ಅವ್ರ ಸುದ್ದಿ ಇತ್ತು ಅದು. ಕಾಂಚನ್ ಅರುಣ್ ಕೋಪರ್ಡೆ ಅವರು ಮತ್ತು ಅವ್ರ ಹಸ್ಬೆಂಡ್ ಅರುಣ್ ಕೋಪರ್ಡೆ ಅವ್ರದ್ದೇನು ಇಂಜರ್ಡ್ ಆಗ್ಯಾರ್ರಿ. ಅವ್ರು ಮಾ ಥರ್ಟೀನ್ ಪೀಪಲ್ಸ್ ಅವ್ರು ಹೋಗಿದ್ರು ಟ್ರಾವೆಲ್ ಮಾಡ್ಕೊಂಡು. ಆಕಿ ಈಗ ರೀಸೆಂಟ್ ಸರ್ ಮಾರ್ಚ್ ಒಳಗೆ ಮದ್ವೆ ಇತ್ತು ಸರ್ ಆಕಿಂದ.
ಮೃತರ ಬಂಧುಗಳು, ಸ್ನೇಹಿತರು ಮನೆಗೆ ದೌಡಾಯಿಸಿ ಕುಟುಂಬದವರಿಗೆ ಸಾಂತ್ವನ ಹೇಳುತ್ತಿದ್ದಾರೆ. ಕುಂಭಮೇಳಕ್ಕೆ ತೆರಳಿದ್ದ ಇನ್ನೂ ಎಂಟು ಮಂದಿಯ ಸಂಪರ್ಕ ಕಡಿತಗೊಂಡಿದ್ದು, ಕುಟುಂಬದವರು ಆತಂಕದಲ್ಲಿದ್ದಾರೆ. ಬೆಳಗಾವಿಯಿಂದ ಮೂರು ದಿನಗಳ ಹಿಂದೆ ಖಾಸಗಿ ಟ್ರಾವೆಲ್ನ ಬಸ್ ಮಾಡಿಕೊಂಡು ಹೋಗಿದ್ದ ಯಾತ್ರಾರ್ಥಿಗಳು ಮಂಗಳವಾರ ಮಧ್ಯರಾತ್ರಿಯವರೆಗೂ ಸಂಪರ್ಕದಲ್ಲಿದ್ದರು. ಮೇಘಾ ಹತ್ತರವಾಟ ಮಂಗಳವಾರ ಕೊನೆಯ ಬಾರಿಗೆ ವಿಡಿಯೋ ಕರೆ ಮಾಡಿ ಮಾತನಾಡಿದ್ದರು.
ಭಾಳ ಅಂದ್ರ ಭಾಳ ರಶ್ ಅದ, ಸ್ವಲ್ಪ ಸಂಭಾಳ್ಸ್ಕೊಂಡ್ ಬರ್ರಿ. ಮಹಾಕುಂಭದಲ್ಲಿ ನಾನು ಬಂದಿದ್ದೇನೆ, ಒಂಥರ ಖುಷಿ ಆಗ್ತಾ ಇದೆ. ಖರೆ ಬಹಳ ರಶ್ ಇದೆ.
ಬೆಳಗ್ಗೆದು ಸುದ್ದಿ ಗೊತ್ತಾದ ಮೇಲೆ ನಾನು ಬೆಳಗಾವಿ ಡಿ ಸಿ ಅವ್ರ ಜೊತೆನೂ ಸಂಪರ್ಕದಲ್ಲಿದ್ದೆ ಮತ್ತು ಅವ್ರ ಕುಟುಂಬದ ಸದಸ್ಯರ ಜೊತೆನೂ ಸಂಪರ್ಕದಲ್ಲಿದ್ದೆ. ಈ ಮಧ್ಯಾಹ್ನವರೆಗೆ ಅದು ಕನ್ಫರ್ಮ್ ಆಯಿತು. ಮತ್ತು ನಮ್ಮ ಜಿಲ್ಲಾಡಳಿತ ಅಲ್ಲಿಯ ಜಿಲ್ಲಾಡಳಿತದ ಜೊತೆಯೂ ಸಂಪರ್ಕದಲ್ಲಿದ್ದಾರೆ. ಇನ್ನೂ ಎಷ್ಟೋ ಜನ ಸಬ ಮಿ ಕೆಲವರು ಎಂಟು ಜನ ಮಿಸ್ಸಿಂಗ್ ಆಗಿದ್ದಾರೆ ಅನ್ನುವಂಥ ಸುದ್ದಿದೆ. ಅದು ನಂತರ ಅದು ಗುರ್ತಾಗೋದಕ್ಕೆ ಮಿಸ್ಸಿಂಗ್ ಆಗಿರೋ ಮತ್ತು ಬೇರೆ ಕಡೆ ಆಗಿದಾರೋ ಅನ್ನೋದು. ಇದೇನು ಡೆತ್ ಆಗಿದೆ, ಇದು ಭಾಳ ಖೇದಕರವಾದಂಥ ಸಂಗತಿ, ದುಃಖದ ಸಂಗತಿ. ಎಲ್ಲ ರೀತಿ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ಆದರೂ ಎಲ್ಲೇ ಒಂದು ಗಡಿಬಿಡಿಯಲ್ಲಿ, ಗದ್ದಲದಲ್ಲಿ ಈ ರೀತಿ ನೂಕು ನುಗ್ಗಾಟ ಆಗುವಂಥದ್ದು ನೋಡಿದ್ದೀವಿ. ಅದರಲ್ಲಿ ಇವತ್ತು ಅಮಾವಾಸ್ಯೆ ದಿವಸ ಕೋಟ್ಯಾಂತರ ಜನ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ, ಡೈಲಿ ಏನು ಬರ್ತಿದೆ ಅದಕ್ಕಿಂತ ನಾಲ್ಕು ಪಟ್ಟು ಐದು ಪಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದ್ದರಿಂದ ಈ ಒಂದು ಗಡಿಬಿಡಿ ಆಗಿದೆ, ಈ ಒಂದು ಅನಾಹುತ.
ಈಗ ನಾವು ಒಂದು ಅಲ್ಲಿರುವಂತ ನನಗ್ ಸಂಪರ್ಕನಾಗಿರುವಂತ ಉತ್ತರ ಪ್ರದೇಶ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ದಯಾಶಂಕರ್ ಸಿಂಗ್ ಜೊತೆ ಅವರಿಗೂ ಮಾತಾಡಿದ ಮುಂಜಾನೆ, ಈಗೂ ತಮ್ಮ ಜೊತೆ ಮೊನ್ನೆ ನಾನು ಮಾತಾಡಿಸಿದೆ ಅವ್ರಿಗೆ. ಅವರು ಯಾರ್ಯಾರು ಈಗಾಗಲೇ ಮಿಸ್ಸಿಂಗ್ ಅದಾರ ಅವ್ರನ್ನ ಹುಡುಕಿ ಆ, ಅಲ್ಲಿ ಟ್ರೀಟ್ಮೆಂಟ್ ಅಂತೂ ಸಹ ಈಗ ನಮ್ಮ ಕೆಲವೊಂದು ಕಾರ್ಯಕರ್ತ ಅಡ್ಮಿಟ್ ಹೋಗಿದ್ದಾರೆ, ಅಲ್ಲಿ ಸರಿಯಾಗಿ ಟ್ರೀಟ್ಮೆಂಟ್ ನಡೆದಿದೆ. ಮತ್ತೆ ಯಾರು ಮಿಸ್ಸಿಂಗ್ ಇದ್ರೆ ಅದನ್ನ ಕಂಡ್ರಂದ್ರೆ ಅವ್ರು ಹುಡುಕಿ ಕೊಡುವಂತದ್ದು, ಹುಡುಕುವಂತದ್ದು ಮತ್ತೆ ಅವ್ರು ಸರಿಯಾಗಿ ಟ್ರೀ- ಚಿಕಿತ್ಸೆ ಕೊಡುವಂತದ್ದು ಮಾಡ್ತೀವಿ ಅಂತ ಹೇಳ್ತಾರೆ. ಪ್ಲಸ್ ಯಾರ ದೇಹಾಂತ ಆಗಿದ್ದದ ಅನ್ನೋದನ್ನ ಅಲ್ಲಿಯೂ ಗಮನಕ್ಕೆ ಬರ್ತದ ಅವ್ರಿಗೆ, ನಮಗೂ ಹೆಸರು ಕೊಡಂತಾರ. ಅವ್ರನ್ನ ವಾ- ಆ ದೇಹಗಳನ್ನು ವಾಪಸ್ ಕಳಿಸುವಂತ ವ್ಯವಸ್ಥೆಯನ್ನ ಸರ್ಕಾರದಿಂದ ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿದ್ರು.
ವಿವಿಧ ಟ್ರಾವೆಲ್ ಏಜೆನ್ಸಿಗಳಿಂದ ಸುಮಾರು ಐನೂರಕ್ಕೂ ಹೆಚ್ಚು ಜನ ಪ್ರಯಾಗ್‌ರಾಜ್‌ಗೆ ತೆರಳಿದ್ದ ಬಗ್ಗೆ ಮಾಹಿತಿ ಸಿಕ್ಕಿದೆ. ಶವಗಳನ್ನು ಊರಿಗೆ ತರಲು ವಿಶೇಷ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ತಂಡ ರಚನೆ ಮಾಡಲಾಗಿದೆ.